The world hottest chips. ಮತ್ತು ಯಾರು ಪ್ರೆಗ್ನೆಂಟ್ ಆಗಿರ್ತಾರೆ ಆ ಟೈಮಲ್ಲಿ ದಯವಿಟ್ಟು ಚಿಪ್ಸ್ನ ತಿನ್ನಬೇಡಿ. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಆಗಲ್ಲ ಆಗಲ್ಲ ಅಂತ ನಾವು ತಿಂದಿರೋ ಕಾರಣ.
ಕಣ್ಣಿ ಎದೆಲ್ಲ ಉರಿತೈತೆ, ಹಂಗೆ ಖಾರ ಆಗ್ತೈತೆ.
ಕಣ್ಣಿಂದ ದೂರ ಇಟ್ಕೋಬೇಕು ಇದನ್ನ. ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Hithu Yadav. ನಾನಿವತ್ತು ಬಂದಿದ್ದೀನಿ ಒಂದು ಹೊಸ ಚಾಲೆಂಜ್ ಜೊತೆ. ಆ ಚಾಲೆಂಜ್ ಏನು, ಹೇಗಿರುತ್ತೆ, ಪ್ರತಿಯೊಂದನ್ನು ತೋರಿಸ್ತೀನಿ, ಬನ್ನಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಈ ಚಾಲೆಂಜ್ ಮಾಡೋಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸಂಜಯ್ ಗೌಡ ಅಂತ. ಇವರೇ ನೋಡಿ.
ಬನ್ನಿ Guys, ಹಿತೇಶ್ ಒಂದು ಚಾಲೆಂಜ್ ಕೊಟ್ಟಿದ್ದಾನೆ, ಕಂಪ್ಲೀಟ್ ಮಾಡೋಣ.
ಗೈಸ್, ಇವತ್ತು ನಾವು ಮಾಡ್ತಿರೋ ಚಾಲೆಂಜ್ ಬಂದ್ಬಿಟ್ಟು the world hottest chips, ಅದೇ ಜೋಲೋ ಚಿಪ್ಸ್. ಇದನ್ನ ನಾವು ಈಗ ತಿಂದು 5 ನಿಮಿಷ ನೀರು ಕುಡಿದೇ ಇರಬೇಕು. ಅದಕ್ಕಿಂತ ಮುಂಚೆ ಇದನ್ನ ಓಪನ್ ಮಾಡೋಣ, ಕಾಷನ್ಸ್ ಏನಿದೆ ಅದೆಲ್ಲ ನೋಡೋಣ. ಇಷ್ಟು 5 ಗ್ರಾಮ್ಗೆ ಎಷ್ಟಾಯಿತು ಅಂದರೆ ಡೆಲಿವರಿ ಚಾರ್ಜಸ್ ಸೇರಿ 290 ರೂಪಾಯಿ ಇಷ್ಟು ಚಿಪ್ಸ್ಗೆ. ನೋಡಿ, the world hottest chips ಅಂತ ಇದು. ನಮಗೂ ತಿಂದಮೇಲೆ ಗೊತ್ತಾಗುತ್ತೆ ಎಷ್ಟು ಹಾಟ್ ಐತೆ ಅಂತ. ಅದಕ್ಕಿಂತ ಮುಂಚೆ ಇದು ಸ್ವಲ್ಪ ಕಾಷನ್ಸ್ ಕೊಟ್ಟಿದ್ದಾರೆ, ಅದನ್ನ ಓದೋಣ. Make sure to wash your hands after the touching the chips. Avoid the touching your sensitive areas after eating it.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ, ಇದ್ರ ಮೇಲೆ ಕೊಟ್ಟಿರೋ ಕಾಷನ್ಸ್ ನೋಡಿದರೆ ತಿನ್ಬೇಕೋ ಬೇಡೋ ಅಂತ ಯೋಚನೆ ಆಗುತ್ತೆ. ಬಟ್ ಸುಮ್ಮನೆ ಕೊಡ್ತಾರೆ, ಅವ್ರು ಕೊಟ್ಟಿದ್ದ ತಕ್ಷಣ ಇರಲ್ಲ. ನಾವು ತಿಂದಿರೋ ಕಾರಣ. ಬನ್ನಿ ತಿಂದ್ಬಿಟ್ಟು ನೋಡ್ಬಿಡೋಣ.
Who stopped you?
ಹಾಗೆ ಇನ್ನೊಂದು ಇದರಲ್ಲಿ ಕಾಷನ್ ಕೊಟ್ಟಿದ್ದಾರೆ. If you are allergic or you have any medical condition, don't try it. Be aware of this product, it's not intended for consumption by the children and by during the pregnancy. ಅಂದರೆ ಚಿಲ್ಡ್ರನ್ಸು ಮತ್ತು ಯಾರು ಪ್ರೆಗ್ನೆಂಟ್ ಆಗಿರ್ತಾರೆ ಆ ಟೈಮಲ್ಲಿ ದಯವಿಟ್ಟು ಚಿಪ್ಸ್ನ ತಿನ್ನಬೇಡಿ ಅಂತ ಕಾಷನ್ ಕೊಟ್ಟಿದ್ದಾರೆ. ಸೊ ಯಾರು ತಿನ್ನೋಕೆ ಹೋಗಬೇಡಿ, ನಮ್ಮಂಥವ್ರು ತಿನ್ಬೋದು, ಚಾಲೆಂಜ್ನ ಟ್ರೈ ಮಾಡ್ಬೋದು. ಬನ್ನಿ ಟ್ರೈ ಮಾಡೋಣ, ಓಪನ್ ಮಾಡೋಣ. ನೋಡಿ ಗೈಸ್, ಈಗ ಚಾಲೆಂಜ್ ಇಷ್ಟೇ. ಈ ಚಿಪ್ಸ್ನ ತಿಂದು ಯಾರು 5 ನಿಮಿಷದವರೆಗೂ ನೀರು ಕುಡಿದೇ ಇರ್ತಾರೋ ಅವರು ಗೆದ್ದಂಗೆ, ಆಯಿತಾ? ಈಗ ಸ್ಟಾಪ್ ವಾಚ್ ಆನ್ ಮಾಡ್ತೀವಿ, ಇದನ್ನು ಓಪನ್ ಮಾಡ್ತೀವಿ, ನೋಡೋಣ. ಸೊ ಗೈಸ್, ಈಗ ಈ ಚಿಪ್ಸ್ನ ಓಪನ್ ಮಾಡ್ತಾ ಇದೀವಿ. ಬನ್ನಿ, ಅವ್ರು ಹೇಳಿದ ಥರ ಇದೆಯೋ ಇಲ್ವೋ ಹಾನೆಸ್ಟ್ ರಿವ್ಯೂ ಕೊಡ್ತೀವಿ.
And rain some father Govinda Govinda. And rain some.
ಕಣ್ಣಿಂದ ದೂರ ಇಟ್ಕೋಬೇಕು ಇದನ್ನ, ಕಣ್ಣಿಗೆ ಏನಾದ್ರು ಬಿದ್ದರೆ ತುಂಬ ಕಷ್ಟ ಆಗ್ಬಿಡುತ್ತೆ. Guys, the world hottest ಚಿಪ್ಸ್ನ open ಮಾಡ್ತಾ ಇದೀವಿ. ಬರೀ 5 ಗ್ರಾಮಿಗೆ 290 ರೂಪಾಯಿ ಇದೆ. ಆಹಾ ಹಾ, ಘಮ ಘಮ ಅಂತ ಇದೆ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ.
ಗೈಸ್, ಚಿಪ್ಸ್ ನೋಡಿ, the world hottest Jolo chips. ಏನು ವಿಶೇಷ ಇದ್ರಲ್ಲಿ ನೋಡೋಣ ತಿಂದ್ಬಿಟ್ಟು. ಬಾಯಲ್ಲಿ ನೀರು ಬರ್ತಿಲ್ಲ ಅಂದರೆ ಮಾತ್ರ ವಾಸನೆ ಮಾತ್ರ ಸಖತ್ತಾಗೈತೆ. ವಾಸನೆ ಘಮ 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 ಅಂತ ಐತೆ. ಕೆಳಗಡೆ ಬಿತ್ತು. ಬನ್ನಿ ಈಗ ಇಬ್ರು ತಿಂದು. ಈಗ ಇದನ್ ತಂದೆ ಇದನ್ ತಂತೆ ನೀನು.
ನಂದು ಇದು Guys.
ಅದಾ ನನಗೆ ಜಾಸ್ತಿ ಆಗುತ್ತೆ ಅನ್ಸುತ್ತೆ.
ಹಾಂ
ಈಕ್ವಲ್ ಶೇರ್ ಇರ್ಬೇಕು ಗೈಸ್. ನೋಡಿ, ಇದು ಅಗಲ ಬರುತ್ತೆ, ಇದು ಎರಡು ಒಂದು ಮಾಡಿದ್ರೆ ನೋಡಿ. ಇದು ನಿನಗೆ, ಇದು ನನಗೆ. ಸರಿನಾ? ಸ್ಟಾರ್ಟ್ ಮಾಡೋಣ ಈ ವಿಡಿಯೋನ.
ಸರಿ ಬನ್ನಿ Guys.
ಈಗ ತಿನ್ನೋಣ. ಒಂದು ನಿಮಿಷ, ಒಂದೇ ಸರಿ ಇಟ್ಕೊಂಡ್ಬಿಡ್ತೀನಿ ಬಾಯಲ್ಲಿ. ಎಷ್ಟು ಖಾರ ಆಗುತ್ತೋ, ಎಷ್ಟು ಖಾರ ಆಗುತ್ತೋ ಗೊತ್ತಿಲ್ಲ.
ಒಂದು ಸರಿ
ಈಗ ಗೈಸ್, ಈಗ the world hottest chips, the Jolo ಚಿಪ್ಸ್ನ ತಿಂತಾ ಇದ್ದೀವಿ. ಸ್ಟಾಪ ಚೆನ್ನಾಗೈತಾ?
ಬನ್ನಿ.
ಒಂದು ನಿಮಿಷ ಬಾಯಲ್ಲಿ ಇಟ್ಕೊಂಡ್ಮೇಲೆ ಆನ್ ಮಾಡು. ಹೆಂಗೆ ಅನಿಸ್ತೈತೆ? ಒಂದು ಸ್ವಲ್ಪ ಎಕ್ಸೈಟ್ಮೆಂಟು.
ವಾಸನೆಗೆ ಖಾರ ತಡೆಯೋಕ್ಕಾಗ್ತಿಲ್ಲ.
ವಾಸನೆ ಮಾತ್ರ ತುಂಬ ಚೆನ್ನಾಗೈತೆ. ಒಂಥರ
ಘಾಟ್ ಇವಾಗಲೇ ಬಡಿತೈತಿ, ತಿಂದ್ಮೇಲೆ ಯಾವ ಥರ ಇರುತ್ತೋ ಗೊತ್ತಿಲ್ಲ.
ಬಾಯಲ್ಲಿ ನೀರು ಬರ್ತಿರೋದು ಗೊತ್ತಾಗ್ತೈತೆ ನನಗೆ. ಈಗ ತಿನ್ನೋಣ. ಬಾಯಲ್ಲಿ ಇಟ್ಕೊಂಡ ತಕ್ಷಣ ಸ್ಟಾಪ್ ವಾಚ್ ಆನ್ ಮಾಡು. ಗೈಸ್, ಧೈರ್ಯ ಮಾಡಿ ತಿಂತಾ ಇದೀವಿ ಗೈಸ್. ಈಗ ತಿಂತಾ ಇದೀವಿ ನೋಡಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸ್ಟಾಪ್ ವಾಚ್ ಚೆನ್ನಾಗಿದೆ. ನುಂಗ್ಬಿಟ್ಟೆ.
ಖಾರ ಏನು ಅನ್ನಿಸ್ತಿಲ್ಲ.
ಖಾರ ಸದ್ಯಕ್ಕೆ ಅನ್ನಿಸ್ತಿಲ್ಲ, ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ.
ಹಾಂ Guys, ಸ್ಟಾರ್ಟ್ ಆಯಿತು ಖಾರ. ಎದೆಲ್ಲ ಉರಿತೈತೆ, ಹಂಗೆ ಖಾರ ಆಗ್ತಾಯಿದೆ.
ನಾ ಇಲ್ಲಿವರೆಗೂ ಅಷ್ಟೇ ಹೋಯ್ತು ಇನ್ನು.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಗೈಸ್, ಏನೋ ಒಂಥರ ಚೆನ್ನಾಗೈತೆ. ನಿಂಗೆ ಖಾರ ಅನ್ನಿಸ್ತೈತೆ ಅಷ್ಟೊಂದು?
ಅಷ್ಟೊಂದು ಖಾರ ಅನ್ನಿಸ್ತಿಲ್ಲ. ಏನು
ಈಗ ನೋಡಿ, ಈ ಕಾಶನಲ್ಲಿ ಕೊಟ್ಟಷ್ಟೇನು ಆ ರೇಂಜಿಗಿಲ್ಲ ಈ ಕಾಶನಲ್ಲಿ.
ಆನೆಸ್ಟ್ ರಿವ್ಯೂ ಮಾಡ್ಬೇಕಂದ್ರೆ ಒಂದು ಮೆಣಸಿನ್ಕಾಯಿ ತಿಂದ್ರೂ ಇಷ್ಟು ಖಾರ ಆಗಲ್ಲ, ಅಷ್ಟು ಅನ್ನಿಸ್ತಿದ್ದೆ ನಮ್ಗೆ ಅಷ್ಟೇ.
ಹಾಂ ಅಷ್ಟೇ. ಏನು ಇವ್ರು ಹೇಳ್ತಾರೆ, ಇವರು ಕೊಟ್ಟವ್ರೆ ಕಾಶನ್ಸ್. ಒಂದು ನಿಮಿಷ ತೋರಿಸಿ, ಓಪನ್ ಮಾಡು. ನೋಡಿ, ರಿಪ್ ಅಂತೆಲ್ಲ ಕೊಟ್ಬಿಟ್ಟವ್ರೆ. ರಿಪ್ ಆಗೋ ರೇಂಜ್ಗೆ ಏನಿಲ್ಲ ಇಲ್ಲಿ ಖಾರ. Short term loss of speech ಅಂತೆ. ನೋಡಿ, ಮಾತಾಡ್ತಾ ಇದೀನಿ, ಮಾತಾಡ್ತೀನಿ ತಾನೆ. ಮೌತ್ ಆನ್ ಫೈರ್ ಏನಿಲ್ಲ, ಆರಾಮಾಗೈತೆ. ಏನೋ impaired vision from the tears, ಆ ಥರ ಏನಿಲ್ಲ ಗೈಸ್. ಬಟ್ ಖಾರ ಮಾತ್ರ ಸ್ವಲ್ಪ ಫೀಲ್ ಆಗ್ತೈತೆ
ಆಲ್ರೆಡಿ 1 hour 1 hour.
ನೋಡಿ.
ಯಾವ ಇವು ಇವೆಲ್ಲ?
1 minute 30 second ಆಗಿದೆ
1 ಅವರ್ ಅಲ್ಲ, 1 minute 30 seconds ಆಯಿತು. ಆರಾಮ 5 ನಿಮಿಷ ಏನು, ಒಂದು ಗಂಟೆ ಬೇಕಾದ್ರೆ ಇರ್ಬೋದು,
Guys. ಆನೆಸ್ಟ್ ರಿವ್ಯೂ ಹೇಳ್ಬೇಕಂದ್ರೆ ಒಂದು ಹಸಿ ಮೆಣಸಿನ್ಕಾಯಿ ತಿಂದ್ರೂ ಇಷ್ಟು ಖಾರ ಆಗಲ್ಲ.
ಏನು ಅನ್ನಿಸ್ತಾ ಇಲ್ಲ ಅಷ್ಟು.
ಅಷ್ಟೇನು ಖಾರ ಅನ್ನಿಸ್ತಿಲ್ಲ,
ನಾನು ಆ ವಿಡಿಯೋಗಳೆಲ್ಲ ನೋಡಿ, ಜೋಲೋ ಚಿಪ್ಸ್ ಮಾಡಿರೋ ಚಾಲೆಂಜೆಲ್ಲ ನೋಡಿ, ಹಂಗಿರ್ಬೋದು ಹಿಂಗಿರ್ಬೋದು ಅಂತ ನೋಡಿ 4 ಜ್ಯೂಸ್ ತಂದಿದ್ದೀನಿ. 4 ಜ್ಯೂಸ್, 4 ಜ್ಯೂಸ್ ಅವಶ್ಯಕತೆನೇ ಇಲ್ಲ. ಒಂದು ಪೆಪ್ಪರ್ಮೆಂಟ್ ಚಾಕ್ಲೇಟ್ ತಂದಿದ್ರು ಬೇಜಾನ್ ಸಖತ್ತಾಗಿರೋದು.
ವೇಸ್ಟ್ ಅನ್ನಿಸ್ತೈತೆ ನನಗೇನೋ. ಅಷ್ಟೊಂದು ವರ್ತಿಲ್ಲ. 300 ರೂಪಾಯಿ ಕೊಟ್ಟು ಇದನ್ನ ತಿನ್ನೋ ಅಷ್ಟು ಏನೋ ಖಾರ ಅನ್ನಿಸ್ತಿಲ್ಲ, ಖಾರನೇ ಇಲ್ಲ ಅನ್ನೋ ಫೀಲೇ ಆಗ್ತಾಯಿಲ್ಲ.
ಖಾರ ಇಲ್ಲವೇ ಇಲ್ಲ ಈಗ, ಅನ್ನಿಸ್ತಾನೆ ಇಲ್ಲ. ಅದ್ರಲ್ಲಿ ಇನ್ನೂ ಇದ್ರು ಬೇಕಾದ್ರೆ ನೋಡಿ, ಇದರಲ್ಲಿ ಇನ್ನೊಂದು ಸ್ವಲ್ಪ ಇದ್ರೆ ತಿಂತೀವಿ.
ಮಾಮೂಲಿ ನಾವು
ಇಟ್ಕೋ, ಓಪನ್ ನಂಗೆ ಹಂಗೆ ತೋರಿಸಿ ನೋಡಿ. ಇನ್ನೊಂದು ಐತೆ, ಬಾಯಲ್ಲಿ ಹಾಕಂತೀವಿ ಈಗ. ನಾನು ಖಾರ ಅಂದ್ಕೊಂಡು ಎದ್ರಕೊಂಡು ಒಂದು ಸ್ವಲ್ಪ ಹಂಗೆ ಒಳಗಿದ್ರಲ್ಲಿ ಅಂತ ಕೈ ಬಿಟ್ಟಿದ್ದೆ,
ಏನಂದೆ ಇನ್ನೊಂದ್ಸಲ ಹೇಳು.
ಒಳಗಿದ್ರಲ್ಲಿ ಅಂತ ಕೈ ಬಿಟ್ಟಿದ್ದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಇನ್ನೂ ಐತೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಕಣ್ಣಿಗೆ ಬೀಳ್ಬಾರ್ದು ಅಷ್ಟೇ. ನೋಡಿ ಗೈಸ್, ಇನ್ನೂ ಇಷ್ಟ ಐತೆ. ಅದು ನಾನು ಒಬ್ಬನೇ ತಿನ್ನಲ್ಲ. ಈಗ ನೋಡಿ ಗೈಸ್, ಇನ್ನೊಂದು ಸ್ವಲ್ಪ ಇದೆ ಅದಕ್ಕೆ. ಹ್ಞೂ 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 ಸಕ್ಕತ್ತಾಗೈತೆ ನೋಡಿ. ಖಾರ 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 ಅಂತಾರಲ್ಲ,
ಕಣ್ಣಿಗೆ ಬಳ್ಕೊಂತ ನೋಡಿ ಬೇಕಾರೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಈಗ
ಕಣ್ಣಿಗೆಲ್ಲ ಬಳ್ಕೊಳ್ಳಲ್ಲ. ತಿಂದಾಗ ಒಂದು ಸ್ವಲ್ಪ ಘಾಟ್ ಅನ್ಸುತ್ತೆ ಬಿಟ್ರೆ ತೋರ್ಸೋ ಥರ ಆ ರೇಂಜಿಗೇನಿಲ್ಲ. ವಿಷನ್ ಕಳ್ಕೊಳ್ಳೋದು, ಏನೋ ಕಿವಿಯಲ್ಲಿ ಊದ್ರ ಬರೋದೆಲ್ಲ ಹಾಕ್ತಾರಲ್ಲ, ತುಂಬ ಖಾರ, ಬಾಯಿ ಮುಚ್ಕೊಂಡು, ಆ ಥರ ಏನಿಲ್ಲ ನೋಡಿ. ಆರಾಮ ಮಾತಾಡ್ತಾ ಇದೀನಿ. ಟೈಮಿಂಗ್ಸ್ ಎಷ್ಟಾಯ್ತು ಅಂದರೆ
ವೇಸ್ಟ್ ಗೈಸ್. ಟೈಮ್ ನೋಡಿದ್ರೆ 3 ನಿಮಿಷ ಆಗಿದೆ. ವೇಸ್ಟ್ ಅನ್ನಿಸ್ತಿದೆ ನನಗೆ.
3 ನಿಮಿಷ ಆಗಿದೆ.
300 ರೂಪಾಯಿ ಕೊಟ್ಟು ತಗೊಂಡಿರೋ ಚಿಪ್ಸು ವೇಸ್ಟು. ಇದ್ರ ಬದಲು ಒಂದು
ಇಬ್ಬರು ಅಲ್ಲ, ಇನ್ನು ನಾವಿಬ್ರು ನೀರು ಕುಡಿಯಲ್ಲ, ಇಬ್ರು ಸೋಲಲ್ಲ, ಇಬ್ರು ಗೆಲ್ತೀವಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇದಂತೂ ಪಕ್ಕ. ನೋಡಿ ನೋಡಿ, ಖಾರ ಚಿಪ್ ತಾಯಿ ನೋಡಿ, ಖಾರ ಚೆನ್ನಾಗಿದೆ.
ನಾನು ವೀಡಿಯೋ ಮಾಡೋದೆಲ್ಲ ಯೂಟ್ಯೂಬಲ್ಲೆಲ್ಲ ರಿವ್ಯೂಸ್ ನೋಡಿದ್ದೆ. ಏನಪ್ಪ ಹೆಂಗಪ್ಪ ತಿನ್ನೋದಂತ ಫೀಲ್ ಆಗೋದು. ಏನು ನನಗೇನು ಮಾಮೂಲಿ ಚಿಪ್ಸ್ ತಿನ್ನೋ ಥರನೇ ಆಯಿತು. ಏನು ಆ ಥರ ಏನು ಅನ್ನಿಸ್ತಿಲ್ಲ.
ಮತ್ತೇನೋ ಬೇಕು ನಿನಗೆ? ಏನೋ
ನೋಡಿ ಗೈಸ್, ಈಗ ಟೈಮು 3 ನಿಮಿಷ 44 ಸೆಕೆಂಡ್ ಆಯಿತು. ನಮಗೇನು ನೀರು ಕುಡಿಬೇಕಂತ ಅನ್ನಿಸ್ತಾ ಇಲ್ಲ. ನಾರ್ಮಲ್ ಚಿಪ್ಸ್ ಒಂದು ಸ್ವಲ್ಪ ಖಾರ ಜಾಸ್ತಿ ಆಗ್ತೈತೆ. ಕೆಲವು ತೋರಿಸ್ತಾರಲ್ಲ, ಕಿವಿಯಲ್ಲೆಲ್ಲ ಹೊಗೆ ಬರೋದು ಹಾಕಿರ್ತಾರೆ, ಆಗೋದೇ ಇಲ್ಲ, ಕುಣಿತಿರ್ತಾರೆ. ಆ ರೇಂಜಿಗಂತೂ ಖಂಡಿತವಾಗ್ಲೂ ಇಲ್ಲೇ ಇಲ್ಲ.
ಲೈಟಾಗಿ ಆಗುತ್ತೆ ಅಷ್ಟೇ ಖಾರ ಸ್ವಲ್ಪ.
ಲೈಟು
ಅದು ಇಲ್ಲಿ ಅಂದರೆ ಮೇಲೆ ತುಟಿಗೆ ಏನಾದ್ರು ಟಚ್ ಆದರೆ, ಸ್ಕಿನ್ಗೆಲ್ಲಾರು ಟಚ್ ಆದರೆ.
ಇದು ಹೇಳ್ತೀನಿ ನೋಡಿ, ಎಣ್ಣೆ ಹೊಡಿತಿರಲ್ಲ ಅವ್ರಿಗೆ ಇಷ್ಟಿಷ್ಟು ತಿನ್ನೋಕ್ಕೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಇದೆ. ಎಣ್ಣೆ ಹೊಡೆಯೋರಿಗೆ ಒಳ್ಳೆ ಜೋಳ, ಬಟ್ ಕಾಸ್ಟ್ಲಿ ಅನ್ಸುತ್ತೆ ಅಷ್ಟೇ. 300 ರೂಪಾಯಿ ಕಾಸ್ಟ್ಲಿನೇ, 10 ರೂಪಾಯಿ ಕಡಿಮೆ 300 ರೂಪಾಯಿ.
ಎಸ್, ಆಲ್ರೆಡಿ 4 ನಿಮಿಷ ಆಗಿದೆ. 4 ನಿಮಿಷ, ಇನ್ನೂ 10 ನಿಮಿಷ ಬೇಕಾದ್ರೆ ಇರ್ಬೋದು.
ಏನಿಲ್ಲ.
ಇನ್ನೂ ಈ ಚಿಪ್ಸು ಒಂದಾಗಿದೆ, ಇನ್ನೊಂದು ಇದ್ದರೂ ಬೇಕಾದ್ರೆ 100% ಇನ್ನೂ ಒಂದಿದ್ರು ಎರಡು ಒಂದೇ ಸತಿ ತಿಂದ್ರೂ ಅಷ್ಟು ಖಾರ ಅನ್ಸಲ್ಲ.
ಇನ್ನೊಂದು ಬೇಕಾದ್ರೆ ತಿನ್ಬೋದು ಈ ಚಿಪ್ಸು. ನೋಡಿ ಇಲ್ಲಿ ಗೈಸ್,
ಟೈಮ್ ಆಲ್ರೆಡಿ 4 ನಿಮಿಷ 30 ಸೆಕೆಂಡ್ ಆಯಿತು.
ಟೈಮು ಇನ್ನು ಜಸ್ಟ್ 30 ಸೆಕೆಂಡು. ಏನು ಅನ್ನಿಸ್ತಾ ಇಲ್ಲ ಇದು.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಸುಮ್ಮನೆ ನಾನು ಏನೋ ಅದು ಪ್ಯಾಕ್ ಓಪನ್ ಮಾಡ್ಬೇಕಾದ್ರೆ ಏನೋ ಒಂಥರ ಫೀಲು, ಓ ಹೆಂಗಿರುತ್ತೆ ಏನೋ ಆಗುತ್ತೋ ಇಲ್ಲ ನಮ್ಮ ಕೈಲಿ, ಏನು ಆ ರೇಂಜ್ಗೆ ಏನಿಲ್ಲ ಖಾರ. ಹೆಂಗೈತೆ?
Guys, ಏನು ಖಾರ ಏನಿಲ್ಲ
ಒಂದು ಒಳ್ಳೆ ಒಂದು ಫ್ಲೇವರ್ ತಿನ್ನಂಗೆ ಆಗ್ತೈತೆ ಅಷ್ಟೇ. ಒಳ್ಳೆ ಖಾರ ಖಾರ ಈ ಚಳಿಗೆ ನೋಡಿ ಹಾಗೇ ಹೋಯ್ತು 5 ನಿಮಿಷ.
ನೋಡಿ. ಆಲ್ರೆಡಿ 5 ನಿಮಿಷ ಆಗೇ ಹೋಯ್ತು ಆಲ್ರೆಡಿ.
ಏನು ಇನ್ನೂ ಒಂದು ಗಂಟೆ ಇರು ಅಂದ್ರೂ ಬೇಕಾದ್ರೆ ಆರಾಮಾಗಿರ್ಬೋದು.
Congratulation brother, congratulation.
5 ನಿಮಿಷ ನೋಡಿ ಕಂಪ್ಲೀಟ್ ಆಯಿತು. ಏನಿಲ್ಲ, ಸುಮ್ಮನೆ ಜ್ಯೂಸು ನಮಗೋಸ್ಕರ ಕಾಯ್ತಿದ್ದಾವೆ. ಜ್ಯೂಸನ್ನು ಕುಡಿಯೋಣ ಬನ್ನಿ ಗೈಸ್.
ಜ್ಯೂಸ್ ಕುಡಿಬೇಕಂತ ಏನಿಲ್ಲ, ಸುಮ್ಮನೆ ತಂದಿರೋದು ವೇಸ್ಟ್ ಆಗುತ್ತೆ ಅಂತ ಕುಡಿತಿದ್ದೀವಿ.
ವೇಸ್ಟ್ ಆಗ ನಾನು ನಾಲ್ಕು ತಂದಿದ್ದೀನಿ, ನಾಲ್ಕು, ಎರಡು ಅದು ಎರಡು ಇವು.
ಖಾರ ಯೂಟ್ಯೂಬಲ್ಲೆಲ್ಲ ವಿಡಿಯೋ ನೋಡಿಬಿಟ್ಟು ಖಾರ ಜಾಸ್ತಿ ಇರುತ್ತೆ ಅಂತ 4 ತಂದಿರೋದು.
ಸುಮ್ಮನೆ ಯೂಟ್ಯೂಬಲ್ಲೆಲ್ಲ
ನಮಗೇನಿದು ಅವಶ್ಯಕತೆನೇ ಇಲ್ಲ. ಹೋಗಿ ಒಂದು ಲೋಟ ನೀರು ಕುಡಿದ್ರೆ ಸರಿಯಾಗೋದು.
ಅರ್ಧ ಜನ ಸುಳ್ಳು ಹೇಳಿದ್ದಾರೆ ಯೂಟ್ಯೂಬಲ್ಲಿ, ಖಂಡಿತವಾಗ್ಲೂ ಅರ್ಧ ಜನ ಸುಳ್ಳು ಹೇಳಿದ್ದಾರೆ.
ಆನೆಸ್ಟ್ ರಿವ್ಯೂ ಅಂದರೆ ಖಾರ ಏನಿಲ್ಲ, ಟ್ರೈ ಮಾಡಿ.
ಸುಮ್ಮನೆ ಹಿಂಗೆ ಕುಣಿತಿರ್ತಾರೆ, ಆಗಲ್ಲ ಆಗಲ್ಲ ಅಂತ ಎಲ್ಲ ಓಳು, ಬರೀ ಓಳು, ಬರೀ ಡೌಗಳು, ಬರೀ ಡೌಗಳು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಟ್ರೈ
ಯಾಕೆ ಹೇಳಿ? ವ್ಯೂಸ್ ಬರಲಿ, ಏನೋ ಶೇರ್ಸ್ ಆಗಲಿ ಅಂತ ಬರೀ ಡೌ ಮಾಡ್ತಾರೆ ಚಿಪ್ಸು. ಆ ರೇಂಜಿಗೆ ಏನು ಇಲ್ವೇ ಇಲ್ಲ ಖಂಡಿತ. ಇನ್ನೊಂದು ಚಿಪ್ಸ್ ಕೊಟ್ಟರು ಆರಾಮಾಗಿ ತಿಂದು ಆರಾಮಾಗಿರ್ಬೋದು. ಹೊಟ್ಟೆ ಉರಿ ಬೀಳೋದು ಸೀನೇ ಇಲ್ಲ.
ಏನೂ ಇಲ್ಲ, ಟ್ರೈ ಮಾಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ.
ಈ ಜ್ಯೂಸ್ ಅವಶ್ಯ ನೀವು ಟ್ರೈ ಮಾಡಿದ್ರೆ ಇದೇ ನಿಮಗೂ ಇದೇ ಖಂಡಿತ ಇದೇ ರಿವ್ಯೂ ಬರುತ್ತೆ. ಅರ್ಧ ಯೂಟ್ಯೂಬರ್ ಸುಳ್ಳು ಹೇಳಿದ್ದಾರೆ ನಿಮಗೆ. ಏನು ಕೇಳಿ? ವ್ಯೂಸು ಸಬ್ಸ್ಕ್ರೈಬರ್ಗೋಸ್ಕರ ನಾವು ನೋಡಿ ನಿಮಗೋಸ್ಕರ ಖಾರ ತಿಂದ್ಬಿಟ್ವಿ ಅಂತ. ಆ ಥರ ರೇಂಜೇ ಇಲ್ಲ ಗೈಸ್,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಂದರೆ ಸುಳ್ಳು ಹೇಳ್ಬೋದು, ಬಟ್ ಆನೆಸ್ಟ್ ರಿವ್ಯೂ ಕೊಡ್ತೀವಿ ಅಂತ ಹೇಳಿದ್ದೀವಿ ವಿಡಿಯೋದಲ್ಲಿ. ಸುಮ್ಮನೆ ಸುಳ್ಳು ಹೇಳೋದ್ರಿಂದ ಏನು ಉಪಯೋಗ ಇಲ್ಲ.
ಏನು ಉಪಯೋಗ ಇಲ್ಲ.
ಅದಕ್ಕೆ ಆನೆಸ್ಟ್ ರಿವ್ಯೂ ಕೊಟ್ಟಿದ್ದೀವಿ. ಟ್ರೈ ಮಾಡಿ ನೀವು ಮನೇಲಿ. ಬಟ್
ಆರಾಮಾಗಿ ಟ್ರೈ ಮಾಡು. ಬಟ್ ಸುಮ್ಮನೆ ದಂಡ, ಸುಮ್ಮನೆ ದಂಡ ಗೈಸ್, 300 ರೂಪಾಯಿ ದಂಡ. ಟ್ರೈ ಮಾಡಬೇಡಿ. ಆ 300 ರೂಪಾಯಿಗೆ ಒಂದು ಏನು 1 kg chicken ತಗೊಂಬಂದು ಒಳ್ಳೆ ಊಟ ಮಾಡ್ಕೊಂಡು ಮಜಾ ಮಾಡಿ. ವೇಸ್ಟ್ 300 ರೂಪಾಯಿ. ಸುಮ್ಮನೆ ಇದನ್ನ ಸುಮ್ಮನೆ ಜ್ಯೂಸ್ ತಗೊಂಡೆ, ನೀರು ಕುಡ್ದಿರೋ ಆಗೋದು. ಅಂದರೆ ಆ ಬೈಕ್ಗೆ, ಆ ವಿಡಿಯೋ ನೋಡಿ ಬೈಕ್ಗೆ ನಾನು ಹೋಗಿ ಜ್ಯೂಸ್ ತಗೊಬಂದೆ. ಜ್ಯೂಸ್ ತರದೇ ಇದ್ರು ಆಗೋದು, ಬರೀ ನೀರು ಕುಡಿದೇ ಇದ್ರೂ ಆಗ್ತಿತ್ತು. ಹಂಗೆ ಮೆಂಜ್ಲು ಕಂಡೆ ಅದು ಖಾರ ಹೋಗ್ತಾ ಇತ್ತು. ಖಾರ ಇದೆ, ಬಟ್ ಆ ರೇಂಜಿಗೆ ಏನು ಖಾರ ಇಲ್ಲ, ಅನ್ನೋ ರೇಂಜಿಗೆ ಏನಿಲ್ಲ ಖಾರ ಇದು. ಏನಂತ ಚಾಲೆಂಜ್ ಮುಗೀತು. ಇಬ್ರು ಗೆದ್ದಿದ್ವಿ, ಇಬ್ರು ಸೋತಿದೀವಿ. ಸೋತಿಲ್ಲ, ಇಬ್ರು ಗೆದ್ದಿದ್ದೀವಿ.
ಇಬ್ಬರು ಗೆದ್ದಿದ್ದೀವಿ. ನೆಕ್ಸ್ಟ್ ಇದೇ ಥರ ಚಾಲೆಂಜ್ ವಿಡಿಯೋ ಇಬ್ಬರು ಕಂಪ್ಲೀಟ್ ಮಾಡ್ತೀವಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಯಾವ್ದಾದ್ರು ಹೊಸ ಹೊಸ ಚಾಲೆಂಜ್ ತಗೋತೀವಿ.
ನಿಮಗೆ ಇದೇ ಥರ ಹೊಸ ಹೊಸ ಚಾಲೆಂಜ್ ವಿಡಿಯೋಗಳು ಏನೆಲ್ಲ ತೋರಿಸಿದ್ದಾರೆ ಆಗಲ್ಲ ಅಂತ ವೀಡಿಯೋಗಳೆಲ್ಲ ಮೋಸ್ಟ್ಲಿ ಸುಳ್ಳೇ ಹೇಳಿರ್ತಾರೆ. ಆ ಥರ ವೀಡಿಯೋಗಳು ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಸಪೋರ್ಟ್ ಮಾಡ್ತಿಲ್ಲ, ಈಗ ಸಪೋರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಸಪೋರ್ಟ್ ಮಾಡೋಕ್ಕೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ಈಗ ವಿಡಿಯೋ ಮಾಡಿದ್ದೆಲ್ಲ ಆಯಿತು. ಈಗ ಇಲ್ಲಿಂದ ಹೊರಡೋಣ. ಅಲ್ಲಿ ಹೆಲ್ಮೆಟ್ ತಗೊಂಡು ಈಗ ಇಲ್ಲಿಂದ ಹೋಗಿ ಏನಾದ್ರು ತಿಂದ್ಕೊಂಡು ಮನೆಗೆ ಹೋಗೋಣ. ಗೈಸ್, ಏನಾದ್ರು ತಿನ್ನೋಣ ಅಂತ ಬಂದಿದ್ದೀವಿ.
Guys, ಏನಾದ್ರು ತಿನ್ನಕ್ಕೆ ಹೋಗ್ತಾ ಇದೀವಿ. ನಾನು ವಿಡಿಯೋ ಮಾಡ್ತಿರೋದು ನೋಡ್ರಿ, ಎಲ್ಲ ನಮ್ನ ಯಾರನ್ನ ಉಗಾಂಡದಿಂದ ಬಂದಿರೋ ಥರ ನೋಡ್ತಾ ಇದ್ದಾರೆ ನನ್ನನ್ನ. ಏನಾದ್ರು ತಿನ್ನೋಣ ಗೈಸ್, ಬನ್ನಿ. ಗೈಸ್, ಈಗ ಎಗ್ ರೈಸ್ ತಿನ್ನಕ್ಕೆ ಬಂದಿದ್ದೀವಿ. ಎಗ್ ರೈಸ್ ತಿಂದು ಹೋಗೋದು. ಗೈಸ್ ನೋಡಿ, ಎಗ್ ರೈಸು ಮತ್ತು ಕಬಾಬ್ ತಗೊಂಡಿದ್ವಿ, ತಿಂತಾ ಇದೀವಿ. ಚೆನ್ನಾಗೈತೆ ಗೈಸ್. ಈ ಚಳಿಗೆ ಈ ಥರ ಕಬಾಬ್ ತಿನ್ನೋದು ಏನೋ ಏನೋ ಒಂಥರ ಮಜಾ. ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.
ಅಷ್ಟೇ.